ಸರ್ಕಾರದವ್ರು ನಿಮ್ಗೆ ಏನಾದ್ರು ಸ್ವಲ್ಪ ಏನಾದ್ರು ನಾಚಿಕೆ ಮಾನ ಮರ್ಯಾದೆ ಇದ್ರೆ ನೀವು ಅವನು ಎಲ್ಲ ನೋಡ್ತಾನೆ, ಅವನ ಕೈಗೆ ತನಿಖೆ ಗಡಾರಿ ಕೊಟ್ಟು ಅವನ ಕೈಯಲ್ಲಿ ಹಾಕಿಸ್ಬೇಕು. ನೀವ್ ಯಾಕ್ರು ಅವ್ನು ಹೇಳಿದ ಕಡೆ ಇದ್ ಮಾಡಕ್ ಹೋಗ್ತಾ ಇದ್ರಿ? ಅವನು ಒಂದು ಸುಳ್ಳು ಹೇಳ್ದ, ಒಂದ್ ಕಡೆ, ಎರಡ್ ಕಡೆ, ಹತ್ ಕಡೆ, ಹದಿಮೂರ್ ಕಡೆ ಸುಳ್ಳಾಯ್ತು ಅವನು ಹೇಳಿರೋದೆಲ್ಲ. ಆದ್ರೂ ಮತ್ತೆ ಅಗಿತಾ ಇದ್ರಿ ಅಂದ್ರೆ ಇದರಿಂದ ಯಾರ್ಯಾರು ಇದ್ದೀರಿ? ಯಾರ್ಯಾರು ಕ್ರಿಶ್ಚಿಯನ್ ಮಿಷನರಿಗಳ ಹತ್ರ, ಹಿಂದೂ ವಿರೋಧಿ ಪಾಕಿಸ್ತಾನ ಏಜೆಂಟ್ಗಳ ಹತ್ರ ಈ ದೇಶದಲ್ಲಿ ಹಿಂದೂ ಧರ್ಮವನ್ನ ಹಾಳು ಮಾಡ್ಬೇಕು, ದೇವಸ್ಥಾನಗಳ ಕೆಟ್ಟ ಹೆಸರು ತರಬೇಕು, ವೀರೇಂದ್ರ ಹೆಗ್ಗಡೆ ಅವರು ಕೆಟ್ಟ ಹೆಸರು ತರಬೇಕು ಅಂತ ಹೇಳಿ ದುಡ್ಡಿಸ್ಕೊಂಡು ಇವನಂತವ್ರನ್ನ ಮುಂದೆ ಬಿಟ್ಟು ಸಾಮೀಲಾಗಿದ್ದಾರೆ ಅಂತ ಹೇಳಿ ತನಿಖೆ ಆಗ್ಬೇಕು. ಅದಕ್ಕೆ ಶಂಕರಣ್ಣವ್ರು ಹೇಳ್ತಾ ಇದ್ರು, ಎಸ್ ಐ ಟಿ ಮೇಲೆ ಇಲ್ಲಿರ್ತಕ್ಕಂಥ ಸರ್ಕಾರದ ಮೇಲೆ ನಮ್ಗೆ ನಂಬಿಕೆ ಇಲ್ಲ, ಈ ಸರ್ಕಾರ ಹಿಂದೂ ವಿರೋಧಿ ಅಂತ ಹೇಳ್ಬಿಟ್ಟು ಹೇಳಿ ಈಶ್ವರರ ವಿರೋಧಿ, ಮಂಜುನಾಥ ಸ್ವಾಮಿ ವಿರೋಧಿ ಅಂತ ಎಲ್ಲರಿಗೂ ಗೊತ್ತಾಗಿದೆ. ಅದಕ್ಕೋಸ್ಕರ ಸತ್ಯ ಶೋಧನಾ ಸಮಿತಿ ನಡಿಬೇಕು, ಸುಪ್ರೀಂ ಕೋರ್ಟ್ ಇಂದ ನಿವೃತ್ತ ನ್ಯಾಯಾಧೀಶರು ಬರಬೇಕು. ಅವ್ರು ಬಂದು ಈ ತುಮರುಡಿ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana heart centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಯಾರು ಅವನಿಗೆ ಸೌಜನ್ಯ ವಿಷಯದಲ್ಲಿ ಹೋರಾಟ ಮಾಡ್ತಾ ಇದ್ದೆ, ನಾವೆಲ್ಲರೂ ಸೌಜನ್ಯದ ಪರವಾಗಿದ್ದೀರಿ. ಅವ್ರು ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗ್ಲಿ. ಅದು ಬಿಟ್ಟು ಇಡೀ ರಾಜ್ಯದಲ್ಲಿ ನಮ್ಮ ಹೆಣ್ಮಕ್ಳು ಕೋಟ್ಯಾಂತರ ಜನ ನೆಮ್ಮದಿಯಾಗಿದ್ದಾರೆ ಅಂದ್ರೆ ಅವ್ರ ಯಜಮಾನ್ರು ಏನು ಸಂಪಾದನೆ ಮಾಡಿಲ್ಲ, ಸ್ಕೂಲ್ ಮಕ್ಕಳಿಗೆ ಫೀಸ್ ಕಟ್ಬೇಕು, ದುಡ್ಡಿಲ್ಲ ಅಂತ ಹೇಳಿದಾಗ ಧರ್ಮಸ್ಥಳ ಸಂಘದಲ್ಲಿ ಹೋಗಿ ಲಕ್ಷಾಂತರ ರೂಪಾಯಿ ಹಣ ಎತ್ಕೊಂಡ್ಬಂದು ಇವತ್ತು ಹಸು ತಗೊಂಡು ಕುರಿ ತಗೊಂಡು ಅವ್ರ ಕಾಲ್ ಮೇಲೆ ಅವ್ರು ನಿಂತು ಜೀವನ ಮಾಡ್ತಾ ಇದಾರೆ ಅಂದ್ರೆ ಅದಕ್ಕೆ ಕಾರಣ ಧರ್ಮದರ್ಶಿಗಳಾದಂತ ವೀರೇಂದ್ರ ಹೆಗ್ಗಡೆಯವರು, ಮಂಜುನಾಥ ಸ್ವಾಮಿ ದೇವರು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಯಾವ್ದಾವ್ದು ಅನಾಚರಣೆಗಳು ತೀರ್ಥ ಸ್ಥಳಗಳಲ್ಲಿ ನಾನ್ ಸಮಣ್ಣವ್ರು ಹೇಳ್ದಂಗೆ ತೀರೋತಾರೆ. ಎಷ್ಟೋ ಜನ ತಂದೆ ತಾಯಿ ಊಟ ಹಾಕಲ್ಲ, ಅಲ್ಲಿ ಹೋಗ್ತಾರೆ. ಇವ್ರ ಹತ್ರ ಬಯಸ್ಕೊಳ್ಳೋದಕ್ಕಿಂತ ಅಲ್ಲೋಗಿ ಧರ್ಮಸ್ಥಳದಲ್ಲಿ ತೀರೋದ್ರೆ ನನಗೆ ಒಳ್ಳೆ ಇದು ಸಿಕ್ಕುತ್ತೆ, ಪುಣ್ಯ ಸಿಕ್ಕುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಅಲ್ಲಿ ತೀರೋತಾರೆ. ತೀರೋದಂತ ಸಂದರ್ಭದಲ್ಲಿ ನದಿ ದಡದಲ್ಲಿ ಊತಿದ್ರು, ಅದನ್ನ ಹೋಗಿ ಇವರು ಕೊಲೆ ಮಾಡಿ ಅಲ್ಲಿ ಹಾಕಿದ್ರು ಅಂತ ಹೇಳಿದ್ರಲ್ಲ, ಅವನ್ ನೋಡ್ಸಿದ ಜಾಗದಲ್ಲಿ ಒಂದು ಗಂಡಸಿನ ತಲೆ ಬುಡ ಸಿಕ್ತು.
ಹೌದಾ? ನಾವು ಪ್ರೆಸ್ ನೋಟ್ ಮಾಡ್ಬಿಟ್ಟು ಎಂ ಪಿ ಸಾಹೇಬ್ರು ಕರ್ನಾಟಕ ಪ್ರತಿಷ್ಠಾನ ಎಲ್ಲ ಎಂ ಪಿಗಳು ಎಂ ಎಲ್ ಎಗಳು. ಹ್ಞೂ.
ಆ ಗಂಡಸಿಗೆ ಏನಾದ್ರು ರೇಪ್ ಮಾಡಿದ್ರ?
ಆ ಅವಾಗ್ಲೇ ಅವನ ಒಳಗಡೆ ಹಾಕ್ಬೇಕು ತಾನೆ. ಅದು ಬಿಟ್ಟು ಪ್ರತಿದಿನ ಅವನು ಹೇಳ್ದಂಗೆ ಆಡ್ತಾ ಇದೆ ಅಂದ್ರೆ ಧರ್ಮಸ್ಥಳದ ವಿಷಯದಲ್ಲಿ ಯಾರ್ಯಾರ ಷಡ್ಯಂತ್ರಗಳಿದೆ, ವೋಟ್ ಬ್ಯಾಂಕ್ಗೋಸ್ಕರ ಏನೇನ್ ಮಾಡ್ತಾ ಇದ್ದೀರಿ ನೀವು ಸರ್ಕಾರ? ಇಲ್ಲೆಷ್ಟೋ ಜನ ಮುಸ್ಲಿಮ್ಸ್ ಹೆಣ್ಮಕ್ಳು ಇದ್ದಾರೆ, ಎಷ್ಟೋ ಜನ ಧರ್ಮಸ್ಥಳದಲ್ಲಿ ಹಣ ತಗೊಂಡು ಜೀವನ ಮಾಡ್ತಾ ಇದಾರೆ. ಅದಕ್ಕೆ ಅವರಿಲ್ಲಿ ಧರ್ಮಸ್ಥಳದ ಪರವಾಗಿ ನಾವಿದ್ದೀರಿ ಅಂತ ಹೇಳಿ ಇಲ್ಲಿ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಬಂದು ಇಲ್ಲಿ ಕೂತಿದ್ದಾರೆ. ನಾಚಿಕೆ ಆಗಲ್ಲ ನಿಮ್ ಸರ್ಕಾರದವ್ರಿಗೆ? ಈ ರಾಜ್ಯಕ್ಕೆ ಹೋಮ್ ಮಿನಿಸ್ಟರ್ ಅವನ್ ಯಾರೋ ಅಪರಿಚಿತ್ನ ಇಲ್ಲಾಂದ್ರೆ ಪರಮೇಶ್ವರ ನನಗೆ ಡೌಟ್ ಆಗ್ಬಿಟ್ಟಿದೆ. ಅದಕ್ಕೋಸ್ಕರ ಧರ್ಮಸ್ಥಳದ ಮೇಲೆ ಏನಾದ್ರೂ ಮಾಡಿ ಷಡ್ಯಂತ್ರ ಮಾಡ್ಲೇಬೇಕು, ಅವ್ರನ್ನ ತಪ್ಪಿತಸ್ಥರನ್ನ ಮಾಡ್ಲೇಬೇಕು ಅಂತ ಹೇಳಿ ಕೆಲವರು ಅಧಿಕಾರಿಗಳನ್ನ ನೇಮಿಸಿ ಅಲ್ಲಿ ಕಳಿಸಿದ್ದಾರೆ. ಪೊಲೀಸ್ ಇಲಾಖೆಯಲ್ಲಿ ಇಡೀ ರಾಜ್ಯದಲ್ಲಿ ಎಷ್ಟೋ ಜನ ಹೆಣ್ಣು ಮಕ್ಕಳು ಕಾಣೆ ಆಗಿರ್ತಕ್ಕಂಥದ್ದು ಇದುವರೆಗೂ ಹುಡ್ಕಕ್ಕಾಗಿಲ್ಲ. ಮೊನ್ನೆ ವಕ್ಕಲೇರಿ ಬೆಟ್ಟದಲ್ಲಿ ಯಾರೋ ಒಂದೂವರೆ ತಿಂಗಳಿಂದ ಯಾವ್ದೋ ಮರ್ಡರ್ ಆಗಿದೆ ಅಂತ ಹೇಳ್ಬಿಟ್ಟು ಹೇಳಿ ಆ ಡೆಡ್ ಬಾಡಿ ಅಲ್ಲೇ ಕೂತಿರೋ ಜಾಗದಲ್ಲೇ ಮೊಬೈಲ್ ಗಿಬೈಲ್ ಎಲ್ಲ ಕೈಯಲ್ಲಿದೆ, ಫುಲ್ಲು ಸ್ಕೆಲಿಟನ್ ಇದೆ. ಅದ್ರನ್ನ ಹೋಗಿ ಅದಕ್ಕೆ ನ್ಯಾಯ ಕೊಡಿಸಿ ಅಂದ್ರೆ ಇಲ್ಲ ಆಗ್ತಾ ಇಲ್ಲ. ಇವ್ರು ಹೋಗ ಅಲ್ಲಿ ಹೋಗವ್ರೆ, ಎಲ್ಲೇ ಧರ್ಮಸ್ಥಳಕ್ಕೆ. ಧರ್ಮಸ್ಥಳ ಅಂತ ಹೇಳಿದ್ರೆ ಇಡೀ ದೇಶ ವಿದೇಶಗಳಿಂದ ಎಲ್ಲ ಬಂದು ಆ ಧರ್ಮಸ್ಥಳದ ಮಂಜುನಾಥನ ಕೃಪೆಗೆ ಪಾತ್ರರಾದ್ರೆ ಒಳ್ಳೇದಾಗುತ್ತೆ ಅಂತ ಹೇಳಿ ನಂಬಿಕೆಯಿಂದ ಸಾವಿರಾರು ವರ್ಷಗಳಿಂದ ನಾವೆಲ್ಲರೂ ನೆಮ್ಮದಿಯಿಂದ ಜೀವನ ಮಾಡ್ತಾ ಇದ್ರಿ ಅಂದ್ರೆ ಅದಕ್ಕೆ ಆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಕಾರಣ. ವೀರೇಂದ್ರ ಹೆಗ್ಗಡೆ ಅವರು ಯಾವ ತರದವರು, ಏನು ಎತ್ತ ಅಂತ ಹೇಳಿ ನಾವ್ ಯಾರ ಪಾಕಿಸ್ತಾನದವರು ಇವತ್ತು ಧರ್ಮಸ್ಥಳದ ಪರವಾಗಿ ಮಾತಾಡ್ತಾ ಇದಾರಲ್ಲ ವಿರುದ್ಧವಾಗಿ, ಅವ್ರಿಗೆ ಯಾರು ಇಲ್ಲಿರೋ ಎಸ್ ಡಿ ಪಿ ಅವ್ರು ಯಾರು, ಉಗ್ರಗಾಮಿಗಳು ಯಾರು, ಯಾರು ಅವ್ರಿಗೆ ಇಂಟಿಮೇಶನ್ ಕೊಟ್ರು? ಅವ್ರು ಇಲ್ಲಿ ಮಾತಾಡ್ತಾ ಇದಾರೆ ಅಂದ್ರೆ ತಿಮ್ಮರುಡಿಗೆ ಮಟ್ಟಣ್ಣನಿಗೆ ಆ ಪಾಕಿಸ್ತಾನ ಉಗ್ರಗಾಮಿಗಳಿಗೂ ಸಂಬಂಧ ಇದೆ ಅಂತ ಹೇಳಿ ನೀವು ಅವ್ರನ್ನ ಅರೆಸ್ಟ್ ಮಾಡ್ಬೇಕು ಕೂಡ್ಲೆ. ಆ ತಿಮ್ಮರುಡ್ಡಿ ಅಕೌಂಟ್ ಅನ್ನ ಸೀಸ್ ಮಾಡಿ ಅವನಿಗೆ ಯಾವ್ಯಾವ ಮಿಷನರಿಗಳಿಂದ ಹಣ ಬಂದಿದೆ, ಎಲ್ಲೆಲ್ಲಿ ಬಂದಿದೆ, ಧರ್ಮಸ್ಥಳ ಆದ್ಮೇಲೆ ಇನ್ಯಾವ ದೇವಸ್ಥಾನ ನೀಡ್ಕೊಂತಾರೆ, ಅದಕ್ಕೋಸ್ಕರ ಅವರ ಅಕೌಂಟ್ಗಳನ್ನ ಮಟ್ಕೋಲ್ ಹಾಕಿ ಅವ್ರನ್ನ ಕೂಡ್ಲೆ ಬಂಧಿಸ್ಬೇಕು, ಅವ್ರಿಗೆ ಶಿಕ್ಷೆ ಕೊಡ್ಬೇಕು. ಕರ್ನಾಟಕದಲ್ಲಿ ದೇಶದಲ್ಲಿ ಇರ್ತಕ್ಕಂಥ ಮಂಜುನಾಥ ಸ್ವಾಮಿ ಭಕ್ತಾದಿಗಳ ಹತ್ರ ಬಂದು ನಾವು ತಪ್ಪಾಯ್ತು ಅಂತ ಹೇಳಿ ಕ್ಷಮೆಯಾಚನೆ ಮಾಡಬೇಕು. ಕೆಲವರು ತಿಮರೋಡಿ ಜೊತೆಲಿದ್ದಂತವ್ರು ಬಂದು ಠಾಣೆಗೆ ಹೋಗಿ ಕಂಪ್ಲೇಂಟ್ ಕೊಟ್ರು, ತಿಮರೋಡಿ ನಮ್ಮನ್ನ ಈ ತರ ಎಲ್ಲ ಬಳಸ್ಕೊಂಡ, ಈ ತರ ಎಲ್ಲ ಇದ್ ಮಾಡ್ಕೊಂಡು ಹಿಂಗ್ ಹಿಂಗೆಲ್ಲ ಮಾಡ್ಬೇಕು ಅಂತ ಹೇಳ್ದ, ಅವನ್ನ ನನ್ನನ್ನು ಮಾಡು ಮಾಡಕ್ ಪ್ರಯತ್ನ ಪಟ್ಟ, ನಾನ್ ತಪ್ಸ್ಕೊಂಡ್ ಬಂದಿದ್ದೀನಿ ಅಂತ ಹೇಳಿ ಕಂಪ್ಲೇಂಟ್ ಕೊಟ್ರೆ ನಿಮ್ ಯೋಗ್ಯತೆಗೆ ಅವನ್ನ ಅರೆಸ್ಟ್ ಮಾಡೋ ಯೋಗ್ಯತೆ ಇಲ್ಲ ನಿಮ್ಗೆ.
ಅವ್ರು ಹೇಳಿದ್ದನ್ನು ಕೇಳಂತ ಹೋಗ್ತಾ ಇಲ್ಲ ನಿಮ್ಗೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಧರ್ಮಸ್ಥಳದ ವಿರುದ್ಧವಾಗಿ ಮಾತಾಡ್ತಾ ಇದ್ದೀರಾ. ಧರ್ಮಸ್ಥಳ ಅಂತ ಹೇಳಿದ್ರೆ ಇಲ್ಲಿ ಎಲ್ಲರೂ ಸಾವಿರಾರು ಸಂಖ್ಯೆಯಲ್ಲಿ ಯಾರು ಹಣ ಕೊಟ್ಟು ಇಲ್ಲಿ ಏನು ಕರ್ಕೊಂಬಂದಿಲ್ಲ. ಈ ತರ ಧರ್ಮಸ್ಥಳದಲ್ಲಿ ಈ ತರ ಆಗ್ತಾ ಇದೆ ಅಂತ ಹೇಳಿದಾಗ ಅವನು ಯಾರೋ ಸಮೀರು ಪಕ್ಷ ನನ್ನ ಮಗ, ಅವನು ಅವನು ಯಾರೋ ಯೂಟ್ಯೂಬ್ ಅಲ್ಲಿ ಹಾಕಿದ್ರೆ ಅದನ್ನ ಕೇಳ್ಕೊಂಡು ನೀವು ಕುಣಿತಾ ಇದ್ದೀರಿ ಅಂದ್ರೆ ಸಿದ್ದರಾಮಯ್ಯನವ್ರ ನಾಚಿಕೆ ಆಗಲ್ವಲ್ರಿ ನಿಮ್ಗೆ? ನೀವು ಅವತ್ತು ಮಟನ್ ತಿಂದ್ಬಿಟ್ಟು ಹೋಗ್ಬಿಟ್ಟಿದ್ರಿ, ಅದಕ್ಕೆ ಬೇಕಾದಷ್ಟು ಅನುಭವಿಸಿದ್ರಿ ನೀವು. ಜೀವನದಲ್ಲಿ ನಿಮ್ಮ ಮನೆಯಲ್ಲೇ ಬೇಕಾದಷ್ಟು ಅನುಭವಿಸಿದ್ರಿ. ಇನ್ನಾದ್ರೂ ಆ ತಪ್ಪುಗಳನ್ನ ಮಾಡೋದು ಬಿಟ್ಬಿಡಿ. ಈ ದೇಶ ವಿದೇಶಗಳಲ್ಲಿ ಇಡೀ ಪ್ರಪಂಚದಲ್ಲಿ ಧರ್ಮ ಅನ್ನೋದಿದೆ, ದೇವರು ಅನ್ನೋದಿದ್ದಾನೆ. ನಿಮ್ಗೂ ನಿಮ್ ತಂದೆ ಸಿದ್ದರಾಮಯ್ಯ ಅಂತ ಹೇಳಿ ಹೆಸರಿಕ್ಕಿದ್ದಾರೆ, ಅದು ರಾಮನ ಹೆಸರು ಇಟ್ಟಿರ್ತಕ್ಕಂಥದ್ದು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲ ಒಟ್ಟಿಗೆ ಸೇರ್ಕೊಂಡು ಧರ್ಮಸ್ಥಳದ ಪರವಾಗಿ ನಿಂತ್ಕೊಬೇಕು. ಇವತ್ತು ಯಾರೇ ಇವತ್ತು ಧರ್ಮಸ್ಥಳ ಆಯ್ತು, ನಾಳೆ ದಿನ ಕೋಲಾರದ ಯಾವ್ದಾದ್ರು ದೇವಸ್ಥಾನನ ಶುರು ಮಾಡ್ಬೋದು. ದೇವಸ್ಥಾನದ ಜಮೀನುಗಳನ್ನು ಇವತ್ತು ಹೊಡಿತಾ ಇರ್ತಕ್ಕಂಥವ್ರು ಇವರು. ಎಲ್ಲೆಲ್ಲಿ ಪವಿತ್ರವಾದಂತ ಮತ್ತೆ ಪ್ರಸಿದ್ಧವಾದಂತ ದೇವಸ್ಥಾನಗಳಿದೆಯೋ ಅಲ್ಲಿ ಅನಾಥಗಳನ್ನ ತಕೊಂಡೋಗಿ ಇದು ದೇವಸ್ಥಾನದವ್ರು ಕೊಲೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ ಮತ್ತೆ ಇನ್ನೊಂದು ಕಂಪ್ಲೇಂಟ್ ಕೊಟ್ಟು ಅನಾಮಿಕ ಬಂದು ಗಡಾರಿ ಗುದ್ಲಿ ಎತ್ಕೊಂಡು ತೋಡಕ್ ಬರ್ಬೋದು. ಅದಕ್ಕೋಸ್ಕರ ಈ ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ರು ನಾವು ಎಚ್ಚೆತ್ಕೊಬೇಕು. ಎಚ್ಚೆತ್ಕೊಂಡು ಧರ್ಮಕ್ಕೆ ಎಲ್ಲರೂ ಸಂಕಟ ಬಂದಾಗ, ಧರ್ಮಕ್ಕೆ ಎಲ್ಲರೂ ತೊಂದರೆ ಆದಾಗ ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ನಾವೆಲ್ಲ ಭಾರತ ದೇಶದವರು ಅಂತ ಹೇಳಿ ನಾವೆಲ್ಲ ಒಗ್ಗಟ್ಟಾಗಿ ಹೋರಾಟ ಮಾಡ್ಬೇಕು. ಮುಂದಿನ ದಿನಗಳಲ್ಲಿ ಧರ್ಮಸ್ಥಳದ ವಿರುದ್ಧವಾಗಿ ಯಾರೇ ಮಾತಾಡಿದ್ರೇನು ಸಿದ್ದರಾಮಯ್ಯನವ್ರ ಸರ್ಕಾರ ಶಿಕ್ಷೆ ಕೊಟ್ಟಿಲ್ಲ ಅಂದ್ರೂ ನಾವು ಅವ್ರಿಗೆ ಶಿಕ್ಷೆ ಕೊಡುವಂತ ಮಟ್ಟಕ್ಕೆ ಬರ್ಬೇಕು. ಹೆಣ್ಮಕ್ಳು ಬರೀ ಅಡಿಗೆ ಮಾಡೋದಕ್ ಮಾತ್ರ ಅಲ್ಲ, ಯಜಮಾನ್ರಿಗೆ ಹಸು ಕರು ಇನ್ನೊಂದು ಮತ್ತೊಂದು ತಗೊಂಬಂದು ಹಾಲು ಕರೆದು ಅವ್ರಿಗೆ ದುಡ್ಡು ಕೊಡೋದಕ್ ಮಾತ್ರ ಅಲ್ಲ, ಅವ್ರ ಮನ್ಸು ಮಾಡಿದ್ರೆ ಒನಕೆನು ಎತ್ಕೊಂಡು ಈಚೆಕ್ ಬರ್ತಾರೆ, ಪರ್ಕೆನು ಎತ್ಕೊಂಡು ಈಚೆಕ್ ಬರ್ತಾರೆ ಅಂತ ಹೇಳ್ಬಿಟ್ಟು ಆ ಯಾವ ಮಟನ್ ಅವನು ಅವನು ಯಾವ ನಕ್ಸಲೇಟ್ ಗ್ರೂಪ್ ಅಲ್ಲಿ ಸೇರ್ಕೊಂಡಿದ್ದಾನೆ, ಆ ತುಮರೋಡಿಗೆ ಯಾರ್ಯಾರು ಸಪೋರ್ಟ್ ಮಾಡ್ತಾ ಇದಾರೆ ಅವ್ರೆಲ್ಲರನ್ನು ಪರ್ಕೆ ಎತ್ಕೊಂಡು ಹೊಡೆಯುವಂತ ಕೆಲಸಗಳನ್ನ ಮಾಡಿ ಈ ಸರ್ಕಾರ ನಾಚಿಕೆ ಆಗಂತ ರೀತಿಯಲ್ಲಿ ಧರ್ಮಸ್ಥಳದ ವಿರುದ್ಧವಾಗಿ ಯಾರೇ ಬಂದ್ರೇನು ನಾವೆಲ್ಲ ಇದ್ದೀರಿ, ನಿಮ್ ಕೆಲಸ ಏನು ಇಲ್ಲ, ನೀವು ಧರ್ಮಸ್ಥಳದ ವಿರುದ್ಧವಾಗಿ ಇರೋದಂತೇಳಿ ನಾವು ನೋಡಿಸ್ಕೊಡ್ಬೇಕು ಅಂತ ಹೇಳಿ ಇವತ್ತು ಸಹಸ್ರಾರು ಸಂಖ್ಯೆಯಲ್ಲಿ ಏನು ಬಂದಿದ್ರು, ಇದು ಸ್ಯಾಂಪಲ್ ಅಷ್ಟೇ. ಮುಂದ್ರಿಂದ ಮುಸ್ಲಿಂ ಪಂಡುಗ. ಅದಕ್ಕೋಸ್ಕರ ಇವತ್ತೇನು ಧರ್ಮಸ್ಥಳದ ರಕ್ಷಣೆಗಾಗಿ ನಾವೆಲ್ಲ ಹಿಂದೂ ಧರ್ಮದ ರಕ್ಷಣೆಗಾಗಿ ನಾವು ಹೋರಾಟಕ್ಕೆ ಹೋಗ್ತಾ ಇದ್ದೀರಿ. ನಾವು ಪ್ರತಿಯೊಬ್ಬರು ಪ್ರತಿಯೊಂದು ಮನೆಯಿಂದ ಒಬ್ಬೊಬ್ರು ಹೋಗಿ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರಿಗೆ, ಧರ್ಮಾಧಿಕಾರಿಗಳಿಗೆ ಹೇಳ್ಬೇಕು, ನಾವಿದ್ದೀರಿ ನಿಮ್ ಜೊತೆಗೆ, ಇಂಥ ನೂರು ಆಪಾದನೆಗಳು ಬಂದ್ರೆ ನೀವು ಜಗ್ಬೇಡ್ರಿ ಅಂತ ಹೇಳಿ ನಾವು ಅವ್ರಿಗೆ ಬೆಂಬಲವನ್ನ ಸೂಚಿಸ್ಬೇಕು ಅಂತ ಹೇಳಿ ಇಲ್ಲಿ ಕರೆದು ನಾಲ್ಕು ಮಾತನಾಡಲು ಅವಕಾಶ ಮಾಡಿಕೊಂಡು ತಮ್ಮೆಲ್ಲರಿಗೂ ಅನ್ಸಿ ನಾನು ಮಾತನ್ನು ಮುಗಿಸ್ತೀನಿ.